ಕೆಲವರಿಗೆ ಎಷ್ಟೇ ಒಳ್ಳೆಯದನ್ನು ಬಯಸಿ ಆದರೂ ಅವರ ಯೋಗ್ಯತೆಯನ್ನ ತೋರಿಸಿಬಿಡುತ್ತಾರೆ. ನಮ್ಮಲ್ಲಿ ಮಾತ್ರ ತಾಳ್ಮೆ ಇರಬೇಕು. ಅವರ ಅಹಂಕಾರವೇ ಅವರಿಗೆ ತಕ್ಕ ಪಾಠ ಕಲಿಸುತ್ತದೆ. ಸಮಸ್ಯೆಗಳನ್ನು ತಲೆಯಲ್ಲಿ ಹೊತ್ತುಕೊಂಡರೆ ಅದು ಹೊರೆಯಾಗುತ್ತದೆ. ಅವುಗಳನ್ನು ಕಾಲಡಿ ಕೆಡವಿದರೆ ಮೆಟ್ಟಿಲಾಗುತ್ತದೆ. ಜೀವನದಲ್ಲಿ ತುಂಬ ನೊಂದಿರುವ ಜೀವಕ್ಕೆ ಬೇಕಾಗಿರುವುದು ಹಣ, ಆಸ್ತಿ, ಅಂತಸ್ತಲ್ಲ, ಪ್ರೀತಿಯಿಂದ ಕಣ್ಣೀರೊರೆಸುವ ಕೈಗಳು ಮಾತ್ರ. ನೆನಪಿರಲಿ, ಕಲಿಯುವ ವಿದ್ಯೆಯಲ್ಲಿ ತುಸು ಕಮ್ಮಿಯಾದರೂ ಪರವಾಗಿಲ್ಲ, ಆದರೆ ಕಲಿಯುವ ಸಂಸ್ಕಾರದಲ್ಲಿ ಕೊಂಚವೂ ಕಮ್ಮಿಯಾಗಬಾರದು. ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ಆದರೆ ಸಂಸ್ಕಾರ ಕಲಿತ ವ್ಯಕ್ತಿ ಎಂದಿಗೂ ಕೂಡ ಭ್ರಷ್ಟನಾಗಲಾರ. ಕೋಪದಿಂದ ಮುರಿದ ಸಂಬಂಧ ಕೋಪ ಕಡಿಮೆಯಾದ ಮೇಲೆ ಸರಿ ಹೋಗುತ್ತದೆ. ಆದರೆ ನೋವಿನಿಂದ ಮುರಿದ ಸಂಬಂಧಗಳು ಸರಿ ಹೋಗೋದು ಸ್ವಲ್ಪ ಕಷ್ಟ. ಏಕೆಂದರೆ ಪ್ರತಿ ಬಾರಿ ನೋವನ್ನ ನುಂಗುವ ಶಕ್ತಿ ಎಲ್ಲರಲ್ಲೂ ಇರುವುದಿಲ್ಲ. ನೀನು ಎಷ್ಟೇ ಬಲಶಾಲಿ ಇದ್ದರೂ ಕೂಡ ನೀನು ಪ್ರೀತಿಸಿದ ವ್ಯಕ್ತಿಯ ಮುಂದೆ ಮಾನಸಿಕವಾಗಿ ದುರ್ಬಲನಾಗಿರುವೆ. ನೆನಪಿರಲಿ, ಬಿಟ್ಟು ಹೋದವರ ಬಗ್ಗೆ ಯೋಚನೆ ಮಾಡುವುದು ತಪ್ಪಲ್ಲ, ಆದರೆ ಯೋಗ್ಯತೆ ಇಲ್ಲದ ವ್ಯಕ್ತಿಗಳ ನೆನಪಲ್ಲಿ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುವುದು ಖಂಡಿತ ತಪ್ಪು. ದೇವರೇ, ಕೈಮುಗಿದು ಬೇಡುತ್ತೇನೆ, ಬೇರೆಯವರಿಂದ ನನಗೆ ಮೋಸವಾದರೂ ಪರವಾಗಿಲ್ಲ, ಆದರೆ ನನ್ನಿಂದ ಯಾರಿಗೂ ಮೋಸ ಮಾಡಿಸಬೇಡ ದೇವರೇ.